ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa. ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ, ಯಾಕೆಂತಂದರೆ ನಾನು ಯಾವ ವಿಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊಂಡಿಲ್ಲ. ಆಡಿಯೋ ಕಾಲಲ್ಲಿ ಬೆಳಿಗ್ಗೆ ನನಗೆ ಒಂದು ಫೋನ್ ಕಾಲ್ ಬರ್ತದೆ. ಅವರು ಊರ ಹೆಸರು ಹೇಳ್ಬೇಡಿ, ನನ್ನ ಹೆಸರು ಹೇಳ್ಬೇಡಿ ಅಂತ ಹೇಳಿದ್ದಾರೆ. ಅವರು ಲವ್ ಮಾಡಿ ಮದುವಾಗಿರೋದಂತೆ, ಒಂದು ಗಂಡು ಒಂದು ಹೆಣ್ಣು, ಅಪ್ಪ ಅಮ್ಮ ಎಲ್ಲ ಇದ್ದಾರಂತೆ. ಸಂಪಾದನೆನೂ ತುಂಬ ಚೆನ್ನಾಗೈತಂತೆ, ಅಂದರೆ ನಾಲ್ಕು ಸಾವಿರ ಐದು ಸಾವಿರ ಹಿಂಗೆಲ್ಲ ಸಂಪಾದನೆನೂ ಐತಂತೆ ಒಂದು ದಿನಕ್ಕೆ. ಎಲ್ಲ ಇದ್ದು ಏನಾಗೈತೆ ಅಂತಂದ್ರೆ ಆ ಥರ ಸಂಪಾದನೆ ಇದ್ದುವೆ ಯಾರ ಮಾತನ್ನೋ ಅವರು ಕಟ್ಕೊಂಡು ಒಂದು ಲಕ್ಷ ರೂಪಾಯಿನ ಇದು ಆನ್ಲೈನಲ್ಲಿ ಬೆಟ್ಟಿಂಗ್ ಆಡಿದ್ದಾರೆ. ಆನ್ಲೈನಲ್ಲಿ ಬೆಟ್ಟಿಂಗ್ ಆಡೋರೆ ಒಂದು ಲಕ್ಷ ಹೋಗೈತೆ. ಹೋಗಿದ್ರೆ ಅವ್ರಿಗೇನೋ ದಿನ ಐದು ಸಾವಿರ ಆರು ಸಾವಿರ ಸಂಪಾದನೆ ಮಾಡ್ತಿದ್ರಲ್ವ, ಅದಕ್ಕೇನು ಮಾಡೋರೆ, ವಾರದ ಬಡ್ಡಿ ಕೈ ಹಾಕೋರೆ. ವಾರದ ಬಡ್ಡಿ ವಾರಕ್ಕೆ ಒಂದು ಲಕ್ಷಕ್ಕೆ ಐದು ಸಾವಿರ ಅಂತೆ, ಐದು ಲಕ್ಷ ಸಾಲ ಮಾಡೋರೆ, ಇಪ್ಪತ್ತೈದು ಸಾವಿರ ವಾರಕ್ಕೆ ಇಪ್ಪತ್ತೈದು ಸಾವಿರ. ಆಮೇಲೆ ಮಾಮೂಲಿ ಸಣ್ಣ ಪುಟ್ಟ ಸಾಲ, ಬಡ್ಡಿಗೆ ಬಡ್ಡಿ ಇವೆಲ್ಲ ಬೆಳೆದು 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 ಇಪ್ಪತ್ತೈದು ಲಕ್ಷಕ್ಕೆ ಹೋಗಿ ನಿಂತೈತಂತೆ. ಅವ್ರು ಮಾಡಿರೋ ಸಾಲ ಅವರ ತಂದೆ ತಾಯಿಗಾಗಲಿ ಅವರ ಪತ್ನಿಗಾಗಲಿ ಗೊತ್ತಿಲ್ವಂತೆ. ದಯವಿಟ್ಟು ರಿಕ್ವೆಸ್ಟ್ ಮಾಡಿಕೊಂಡು ನೀನು ಇದೊಂದು ವಿಡಿಯೋ ಮಾಡಿ ಹಾಕ್ಲೇಬೇಕು ಕೆಂಪಣ್ಣ ಅಂತ ತುಂಬ ತುಂಬ ಕೇಳ್ಕೊಂಡ್ರು. ಅವ್ರದ್ದು ಪರಿಸ್ಥಿತಿ ಹೆಂಗಾಗೈತೆ ಅಂತಂದರೆ ಜೀವಂತ ಶವ, ಜೀವಂತ ಶವ. ನಾನಾ ಥರ ಆನ್ಲೈನ್ ಬೆಟ್ಟಿಂಗವೆ, ಅದಕ್ಕೆ ದುಡ್ಡು ಹಾಕಿ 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 ನನಗೆ ಗೊತ್ತಿರೋರೆ ಸುಮಾರು ಜಮೀನು ಮಾರ್ಕೊಂಡಿದ್ದಾರೆ, ಸಾಲ ಮಾಡಿಕೊಂಡು ಊರ್ಗೊಂಟು ಬಂದ್ರು. ಅವ್ರು ಎಲ್ಲೋ ಇದ್ದು ಸಾಲ ಮಾಡ್ಕೊಂಡು ಊರ್ಗೊಂಟು ಬಂದ್ರು ಮನೆ ತಕ್ಕೆ ಹುಡಿಕ ಬಂದವ್ರೆ ಅಂಥವೆಲ್ಲ. ಯಾಕಪ್ಪ ಅವರು ತುಂಬ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು ಅಂತಂದರೆ ಇದೊಂದು ವಿಡಿಯೋ ಮಾಡಿ ಹಾಕ್ಲೇಬೇಕು ಕೆಂಪಣ್ಣ ಅಂತ. ಕೆಂಪಣ್ಣ, ಸಾವಿರ ಜನ ವಿಡಿಯೋ ನೋಡಲಿ, ಸಾವಿರ ಜನದಲ್ಲಿ ನೂರು ಜನ ಏನಾದರೂ ಆ ಗೇಮ್ ಆಡ್ತಾ ಇದ್ರೆ ನೂರು ಜನದಲ್ಲಿ ಇಬ್ಬರು ಬದಲಾಗ್ಲಿ ಕಣಣ್ಣ. ನನ್ನ ಪರಿಸ್ಥಿತಿ ಅವ್ರಿಗೆ ಬರೋದು ಬೇಡ. ದಯವಿಟ್ಟು ಆನ್ಲೈನ್ ಗೇಮಿಂದ ಎಷ್ಟೋ ಜನ ಹಾಳಾಗ್ತಾ ಇದ್ದಾರೆ. ದಯವಿಟ್ಟು ನಿಮ್ಗೆ ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ ಕೆಂಪಣ್ಣ, ನಾನು ಜೀವಂತ ಶವ ಆಗಿದ್ದೀನಿ, ಹೇಳ್ಕೊಳಕ್ಕಾಗಲ್ಲ, ನಿದ್ದೆ ಬರ್ತಾ ಇಲ್ಲ. ಹತ್ತು ಗಂಟೆ ಆದಮೇಲೆ ಒಂದು ಸ್ವಲ್ಪ ನೆಮ್ಮದಿ ಸಿಗುತ್ತೆ, ಫೋನ್ ಕಾಲ್ ಬರಲ್ಲ. ಅಲ್ಲಿವರೆಗೂ ಫೋನ್ ಬರ್ತಾ ಇರ್ತವೆ. ಒಂದಿನ ಸುಳ್ಳು ಹೇಳ್ಬೋದು, ಎರಡು ದಿನ ಸುಳ್ಳು ಹೇಳ್ಬೋದು, ಎಷ್ಟು ಸಲ ಪದೇ ಪದೇ ಸುಳ್ಳು ಹೇಳೋಕ್ಕಾಗ್ತಾ ಇರ್ತದೆ. ಕಾಸು ಕೊಟ್ಟವರು ಬಿಡಲ್ಲ, ಒಂದಲ್ಲ ಒಂದಿನ ಗೊತ್ತಾಗೋಗುತ್ತೆ. ನಾನು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ವಿಡಿಯೋ ಮಾಡಾಕಣ. ಆನ್ಲೈನ್ ಗೇಮ್ ಆಡಿ ತುಂಬ ಜನ ಆ ಮನೆ ಮಟ್ಟ ಎಲ್ಲ ಕಳ್ಕೊತಾ ಇದ್ದಾರೆ. ಅದರಿಂದ ಉದ್ಧಾರ ಆದವ್ರಕ್ಕಿಂತ ಹಾಳಾಗ್ತಾ ಇರೋರೇ ಜಾಸ್ತಿ. ದಯವಿಟ್ಟು ಒಂದು ವಿಡಿಯೋ ಮಾಡಾಕಣ, ಇಬ್ಬರು ಚೇಂಜ್ ಆಗಲಿ ಸಾಕಣ. ಇಬ್ಬರು ಆನ್ಲೈನ್ ಗೇಮ್ ಆಡೋದು ಬಿಡ್ಲಿ, ಇಬ್ಬರು ದ ಮನೆ ಉದ್ಧಾರ ಆಗಲಿ. ದಯವಿಟ್ಟು ವಿಡಿಯೋ ಮಾಡಾಕಣ ಅಂತ ತುಂಬ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೊಂಡ್ರು. ಆ ಉದ್ದೇಶಕ್ಕೋಸ್ಕರ, ಅಂದ್ರೆ ನಮಗೆ ಅವೆಲ್ಲ ಜಾಸ್ತಿ ಗೊತ್ತಿಲ್ಲ. ದಯವಿಟ್ಟು ಆ ಥರ ಇದ್ದರೆ, ಯಾಕೆಂತಂದರೆ ಲಾಟ್ರಿ ಬ್ಯಾನ್ ಮಾಡಿದ್ರು. ಲಾಟ್ರಿ ಇಡೀ ಜನತೆಗೆ ಎದುರುಗಡೆ ಕಾಣ್ತಿತ್ತು, ಅದರಿಂದ ಹಾಳಾಗ್ತಾವ್ರಿ ಅಂತ ಲಾಟ್ರಿ ಬ್ಯಾನ್ ಮಾಡಿದ್ರು. ಅದೇ ಆನ್ಲೈನಲ್ಲಿ ಎಷ್ಟೋ ಜನ ಹಾಳಾಗ್ತಾ ಇದ್ದಾರೆ. ಅಣ್ಣವ್ರು ಹೇಳ್ದಂಗೆ ಮನೆ ಮಠ ಕಳ್ಕೊತಾ ಇದ್ದಾರೆ, ಹೆಂಡತಿ ಮಕ್ಕಳ ಜೊತೆ ಪ್ರೀತಿಯಿಂದ ನೆಮ್ಮದಿಯಿಂದ ಇರೋಕ್ಕಾಗ್ತಾ ಇಲ್ಲ. ದಯವಿಟ್ಟು ಆನ್ಲೈನ ಗೌರ್ಮೆಂಟ್ಗೆ ಬೇಕಾದ್ರೆ ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ಳೋಣ ದಯವಿಟ್ಟು. ಅದರಿಂದ ನಿಮ್ಗೆ ಎಷ್ಟೇ ಕೋಟಿ ದುಡ್ಡು ಬಂದ್ರೂ ದಯವಿಟ್ಟು ಜನ ಈ ಥರ ಒಂದು ಹಳ್ಳಿಗಳಲ್ಲೂ ಆಡ್ತಾ ಇದ್ದಾರೆ. ಅವರು ಮನೆಯವ್ರಿಗೆ ಗೊತ್ತಿಲ್ದಂಗೆ, ಹೆಂಡ್ತಿಗೆ ಗೊತ್ತಿಲ್ದಂಗೆ ಆಡಿ ಹಾಳಾಗ್ತಾ ಇದ್ದರೆ, ಹಾಳಾಗ್ತಾ ಇದ್ದಾರೆ. ದಯವಿಟ್ಟು ಅಂಥದ್ದನ್ನ ತಪ್ಪಿಸಿ, ಆನ್ಲೈನು ಗೇಮ್ನ ಆನ್ಲೈನ್ ಗೇಮ್ನ ತಪ್ಪಿಸಿ ದಯವಿಟ್ಟು. ಅವ್ರ ಪಾಡು ಏನೋ ಅದು ಅಷ್ಟ ಇಷ್ಟ ದುಡಿತಾರಲ್ಲ, ಅದಾದರೂ ಉಳ್ಕೊಳ್ಳಿ, ಹೆಂಡ್ತಿ ಮಕ್ಕಳ ಜೊತೆ ಚೆನ್ನಾಗಿರಲಿ. ಆ ಅಣ್ಣನ ಮಾತಾ ಕೇಳ್ತಾ ಇದ್ರೆ ನನಗೆ ಒಂಥರ ಆಯ್ತಿತ್ತು. ಯಾಕೆಂದ್ರೆ ನಾವೇ ಇಲ್ಲಾರ ಒಂದು ಐದು ಸಾವಿರ ಹತ್ತು ಸಾವಿರ ಕೈ ಸಾಲ ಮಾಡ್ಕೊಬಿಟ್ರೆ ಒಂದು ನೂರು ರೂಪಾಯಿ ಇನ್ನೂರು ಐನೂರು ಸಾವಿರ ಅಂತ ಎಲ್ಲಿ ಕೇಳ್ಬಿಟ್ಟಾರೋ ಅಂತ ಅನ್ಕೋತೀವಿ. ಇಪ್ಪತ್ತೈದು ಲಕ್ಷ ಅಂತಂದ್ರೆ ಏನು ಹುಡುಗಾಟದ ಮಾತಲ್ಲ. ಗೊತ್ತೋ ಗೊತ್ತಿಲ್ದೇನೋ ಆ ಕೆಟ್ಟಗಳೇನೋ ಮಾಡ್ಕೊಬಿಟ್ಟಿದ್ದಾರೆ. ಹೆಂಗಾದರೂ ಅವರು ಯಾವ ಥರದಲ್ಲಾದರೂ ಅದು ಅವರು ಕಷ್ಟ ನೆರವೇರಲಿ. ದಯವಿಟ್ಟು ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ, ಆನ್ಲೈನ್ ಇದು ಸವಾಸಕ್ಕೆ ಮಾತ್ರ ಹೋಗಲೇಬೇಡಿ. ಇನ್ನು ಏನು ಬೇಕಾದರೂ ಆಟ ಆಡಿ, ಏನು ಬೇಕಾದರೂ ಎಂಜಾಯ್ ಮಾಡಿ, ಯಾವ ಥರ ಉಣ್ಣಿ ತಿನ್ನಿ. ದಯವಿಟ್ಟು ಆನ್ಲೈನ ಆ ಥರ ಆ ಪರಿಸ್ಥಿತಿಗೆ ಹೋಗಬೇಡಿ, ದಯವಿಟ್ಟು ಹೋಗಲೇಬೇಡಿ.